ಮದುವೆಗೆ ಹೋಗಿದ್ರಾ?
ಮದುವೆಗೆಲ್ಲ ಹೋಗಿದ್ರು.
ಮದುವೆಗೆಲ್ಲ ಹೋಗಿದ್ರಿ, ಬಟ್ಟೆ ಕೂಡ ಕೊಡಿಸಿದ್ದಾರೆ. ಎರಡು ಜೊತೆ ಬಟ್ಟೆ ನನಗೆ ತಕ್ಕೊಟ್ಟವರು.
ಹಲೋ
ಮನೆಯಲ್ಲೇ ಐತೆ ಸರ್. ಹಿಂಗೆ ಮಾಡ್ತಾರಂತೆ.
ಮೇಡಮ್, ಯಾವುದೋ ಒಂದು ಬೈಟ್ ತಗೊಳ್ತಾ ಇದ್ದೀನಿ ರೀ.
ಮೊನ್ನೆ ಫೋನ್ ಮಾಡಿದ್ದೆ ನಾನು, ಶ್ರೀಲಂಕಾದಲ್ಲಿದ್ದೀನಿ
ಹ್ಞೂ ಹ್ಞೂ
ಹಾಂ, ಸೂರಜ್ ಕೇಸ್ದು ಬೈಟ್ ತಗೊಳ್ತಾ ಇದ್ದೀನಿ.
ಅಂಟಪ್ಪ, 25ನೇ ತಾರೀಕು ಬರ್ತೀನಿ ಅಂತ ಹೇಳಿದರು.
ಹ್ಞೂ.
ಒಂದೇ ನಿಮಿಷ ಹೇಳಿ.
ಅವತ್ತು ಶ್ರೀಲಂಕಾದಿಂದ ಮಾತಾಡಿದ್ರು ನಿಮಗೆ, ಶ್ರೀಲಂಕಾ
ಓ, ಪೋನ್ ಮಾಡಬೇಡ ಅಂಟಪ್ಪ, ಶ್ರೀಲಂಕನ್ ಮುನ್ಕ್ ಹೋಗಿದ್ದೀನಿ, ಕರೆನ್ಸಿ ಜಾಸ್ತಿ ಕಟ್ಟಾತದ ನಿಮ್ಮ ಫೋನಲ್ಲಿ, ನಾನು 25ನೇ ತಾರೀಕು ತೋಟಕ್ಕೆ ಬರ್ತೀನಿ, ಏನೊಂದು ಮಾತಾಡೋಣ ಅಂತ ಹೇಳಿದರು ಸರ್.
ಯಾವ ವಿಚಾರಕ್ಕೆ ಫೋನ್ ಮಾಡಿದ್ರಿ ಸರ್ ನೀವು? ಏನಕ್ಕೆ ಫೋನ್ ಮಾಡಿದ್ರಿ?
ಸುಮ್ಮನೆ ಮಾತಾಡ್ತಾರೆ.
ಸುಮ್ಮನೆ ನಾವು ಮಾತಾಡೋದಕ್ಕೆ ಮದುವೆ ಆಗಿ 1.5 ತಿಂಗಳಾಯಿತು, ನಾವು ಮಾಡಲೇ ಇಲ್ಲ, ಅವರು ತೋಟಕ್ಕೆ ಬರಲೇ ಇಲ್ಲ.
ಹ್ಞೂ ಹ್ಞೂ.
ಅದನ್ನು ನಿಂಕ ಏನು ಮಾಡ್ತಾಯಿದ್ದೀರಪ್ಪ ಅಂತ ಕೇಳೋಕೆ ಫೋನ್ ಮಾಡ್ತೆ.
ಮದುವೆ ಆದಾಗಿಂದ ಒಂದ್ಸರಿನೂ ಬಂದಿಲ್ವಾ ತೋಟಕ್ಕೆ?
ಒಂದೇ ಒಂದು ಸಾರಿ ಬಂದಿದ್ದರು, ಫ್ಯಾಮಿಲಿ ಬಂದಿದ್ದರು, ಜೊತೇಲಿ ಬಂದು ಕಾರಲ್ಲಿ ತೋಟದಲ್ಲೆಲ್ಲ ಸುತ್ತಾಡ್ಕೊಂಡು ಕೂತ್ಕೊಂಡು ಒಂದು 5 ನಿಮಿಷ, ಆಮೇಲೆ ಹಂಗೆ ಹೋಯ್ತೀನಿ, ಕೆಲಸ ಐತೆ, ಅಮ್ಮ ಕರೀತಾರೆ ಅಂತ ಹೇಳಿದರು.
ಒಬ್ಬರೇ ಬಂದಿದ್ರಾ, ಫ್ಯಾಮಿಲಿ ಬಂದಿದ್ರಾ? ಜೊತೆಗೆ ಬಂದಿದ್ರಾ? ಹ್ಞೂ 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 ಹ್ಞೂ
ಅದಕ್ಕೆ ನಾನು ಬೇಡ ಇರಪ್ಪ, ಬಂದಿದ್ದೀರಿ, ಒಂದು ಎಳ್ನೀರು ಕಿತ್ಕೊಡ್ತೀನಿ ಅಂತ ಎಳ್ನೀರು ಕೊಚ್ಚಿ ಕಿತ್ತು ಕೊಟ್ಟು ಕುಡಿದು ಹಂಗೆ ಹೋದ್ರು ಸರ್.
ಹ್ಞೂ. ಮದುವೆಗೂ ಮುಂಚೆ ಅಂದರೆ ಫ್ರೆಂಡ್ಸ್ ಜೊತೆ ಬರ್ತಾ ಇದ್ರಾ ಅಥವಾ ಹಿಂಗೆ ಮದುವೆ ಆದ್ಮೇಲೆ?
ಇಲ್ಲ ಸರ್, ಫ್ರೆಂಡ್ ಜೊತೇಲಿ ಏನು ಬರ್ತಾ ಇಲ್ಲ, ಬಂದರೆ ಅವ್ರ ತಾಯಿ ಜೊತೇಲಿ ಬರೋರು, ಇಲ್ಲ ಡ್ರೈವರ್ ಜೊತೇಲಿ ಬರೋರು.
ಸುಮ್ಮನೆ ಒಬ್ಬರೇ ಬರ್ತಾಯಿದ್ರಾ? ಹ್ಞೂ ಹ್ಞೂ, ಒಬ್ಬರೇ ಬರ್ತಾಯಿದ್ರು.
ಹಾಂ, ಅಷ್ಟೇ, ಒಬ್ಬರೇ ಬರ್ತಾರೆ.
Karnataka TV ಮತ್ತು ಆಟ್ 6 ವತಿಯಿಂದ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ರಾಜ್ಯ ಮಟ್ಟದ ರಂಗೋಲಿ ಸ್ಪರ್ಧೆ. Sponsor Saptagiri University, associate sponsor Jeeni Slim. Jeeni ಮನೆಯಲ್ಲಿದ್ದರೆ ನೀವು ಸ್ಲಿಮ್ ಆಗೋದು guarantee. Co sponsors Shri Sai Gold Palace, ನಿಮ್ಮ ವಿಶೇಷ ಸಂದರ್ಭಗಳ ಸಂಗಾತಿ. Nandana Palace, legendary Andhra restaurant chain. KMF Nandini, ನಮ್ಮ ನಂದಿನಿ ನಮ್ಮ ಹೆಮ್ಮೆ. KSDL Mysuru sandal, 100% ಶುದ್ಧ ಶ್ರೀಗಂಧದ ಎಣ್ಣೆಯಿಂದ ತಯಾರಿಸಿದ ಏಕೈಕ ಸಾಬೂನು. ಬೆಂಗಳೂರು ಸೇರಿದಂತೆ ರಾಜ್ಯದ ಹಲವೆಡೆ ಸ್ಪರ್ಧೆ. ಸ್ಪರ್ಧೆಯಲ್ಲಿ ಭಾಗಿಯಾಗಿ ಆಕರ್ಷಕ ಬಹುಮಾನ ಗೆಲ್ಲಿ. ಹೆಸರು ನೋಂದಾಯಿಸಲು ಕರೆ ಮಾಡಿ 9113549531. ತಾಲೂಕು, ಜಿಲ್ಲಾ ಮಟ್ಟ ಹಾಗೂ ಬೆಂಗಳೂರಿನಲ್ಲಿ ಏರಿಯಾವಾರು ಸಂಕ್ರಾಂತಿ ರಂಗೋಲಿ ಸ್ಪರ್ಧೆ. ಅರ್ಹತಾ ಸುತ್ತಿನಿಂದ ಗ್ರ್ಯಾಂಡ್ ಫಿನಾಲೆ ತನಕ ಪ್ರತಿ ಹಂತದಲ್ಲೂ ನಗದು ಬಹುಮಾನ. ಅರ್ಹತಾ ಸುತ್ತಿನ ಮೊದಲ ಬಹುಮಾನ 5,000 ರೂಪಾಯಿ. ಅರ್ಹತಾ ಸುತ್ತಿನ ದ್ವಿತೀಯ ಬಹುಮಾನ 3,000 ರೂಪಾಯಿ. ಅರ್ಹತಾ ಸುತ್ತಿನ ತೃತೀಯ ಬಹುಮಾನ 2,000 ರೂಪಾಯಿ. ಫಿನಾಲೆಯ ಮೊದಲ ಬಹುಮಾನ 30,000 ರೂಪಾಯಿ. ಫಿನಾಲೆಯ ದ್ವಿತೀಯ ಬಹುಮಾನ 20,000 ರೂಪಾಯಿ. ಫಿನಾಲೆಯ ತೃತೀಯ ಬಹುಮಾನ 10,000 ರೂಪಾಯಿ. ಒಟ್ಟಾರೆ 5 ಲಕ್ಷ ನಗದು ಬಹುಮಾನ ವಿತರಣೆ.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ 2028 ಶೀಘ್ರದಲ್ಲೇ. ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ ಕೆಎಂ ಶಿವಕುಮಾರ್ ಅವರಿಂದ. ಕರ್ನಾಟಕದ ನಂಬರ್ 1 ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ ಕರ್ನಾಟಕ ಟಿವಿಯಲ್ಲಿ ಮಾತ್ರ.